ಇವತ್ತಿನ ದಿವಸ ಏನು ಸುಜಾತ ಹಂಡಿ ಅವ್ರ ಮೇಲೆ ಏನು ಕೇಸ್ ದಾಖಲಾಗಿದೆ ಎಲ್ಲರಿಗೂ ಗೊತ್ತಿದೆ. ಅವ್ರ ಮೇಲೆ ಈಗಾಗಲೇ 9 ಕೇಸ್ ಅದಾವ. ಅವ್ರ ಮೇಲೆ ಒಂದು ಹೆಣ್ಣುಮಗಳ ಮೇಲೆ 9 ಕೇಸ್ ಇದಾವಂದರೆ ಅವರು ಯಾವ ಥರ ಇದ್ದಾರಂತ ಅದ್ರ ಮೇಲೇ ಗೊತ್ತಾಗ್ತೈತಿ. ಅದನ್ನು ಅವರು ಈ ಹಿಂದೆನೂ ಸಾಕಷ್ಟು ಸಲ ರೋಡ್ ಮೇಲೆ ಸಹಿತ ಬಟ್ಟೆ ಬಿಚ್ಚಿ ಅಡ್ಡಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಒಂದು ಸಲ ಏರಿಯಾದಲ್ಲಿನೂ ಬಂದು ಇನ್ಕ್ವೈರಿ ಮಾಡಿದ್ರೆ ಗೊತ್ತಾಗ್ತೈತಿ ಎಲ್ಲರೂ ಯಾವ ಥರ ಸ್ಟೇಟ್ಮೆಂಟ್ ಕೊಡ್ತಾರಂಥೇಳಿ. ಅವ್ರು ಬೇಕಂತ ಹೇಳೇ ಬಟ್ಟೆ ಬಿಚ್ಚಿ ಮಾಡಿದ್ದಾರೆ, ಅವರ ಬಿಚ್ಚಿ ಅವರ ಮಾಡಿದ್ದಾರೆ. ಸುಳ್ಳು ಆರೋಪ ಮಾಡ್ತಿದ್ದಾರೆ, ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ ಅಂಥೇಳಿ. ಒಂದು ದಿವಸ ಒಳಗೆ ಕಂಟ್ರೋಲ್ ರೂಮಿಂದ ಅವ್ರ ಮೇಲೆ 8 ಕಂಪ್ಲೀಟ್ ಆಗಿದೆ. ಅಂದರೆ ರಾತ್ರಿ 12 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ಮಟ್ಟ ಎಲ್ಲ ಮನೆ ಮನೆಗೆ ಹೋಗಿ ಜಗಳ ಮಾಡೋದು, ಅವ್ರಿಗೆ ಬೈಯೋದು ಮಾಡ್ತಿದ್ರು ಸುಜಾತ ಹಂಡಿಯವರು. ಅವ್ರ ಜೊತೆ ಸಹಕಾರ ಕೊಡುವವರು ಅವ್ರ ಅಕ್ಕ, ಅವ್ರ ತಮ್ಮ, ಅವ್ರ ತಾಯಿ, ಅವರೆಲ್ಲರೂ 6 ಜನ ಸೇರಿ ಈ ಥರ ಒಂದು ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ಕೊತ ಎಲ್ಲರಿಗೂ ಧಮಕಿ ಕೊಡೋದು. ಮತ್ತು ಈಗಾಗಲೇ ಹನಿ ಟ್ರಾಪ್ ಕೇಸೂ ಐತೆ ಅವ್ರ ಮೇಲೆ ಧಾರವಾಡದಲ್ಲಿ. 2-3 ಕೇಸು 307 ಆಗಿದೆ. ಅಂದರೆ ಇಂಥ ಕೇಸ್ ಆಗ್ತಾವಂದರೆ ಅವ್ರು ಎಂಥ ಹೆಣ್ಣುಮಗಳಂತ ನೀವೇ ವಿಚಾರ ಮಾಡಬೇಕು. ಯಾರು ಇದಕ್ಕೂ ಕುಮ್ಮಕ್ಕು ಕೊಡ್ತಾ ಇಲ್ಲ. ನಮ್ಮ ಶಾಸಕರಾಗಿರುವಂಥ ಮಹೇಶ್ ತೆಂಗಿನಕಾಯಿ ಅವರು ಅವ್ರ ಮನೆಗೆ ಅಂಥ ಹೆಣ್ಣುಮಗಳು ಅಂಥ ಮನೆ ಅವ್ರ ಮನೆಗೆ ಹೋಗಿ ನೀವೇನು ಮಾಡ್ತೀರೋ ಮಾಡ್ರಿ, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅಂತ ಏನು ಅವ್ರು ಹೇಳಿದಾರೋ ಆ ಒಂದು ಧೈರ್ಯದಿಂದ ಅವರು ಎಲ್ಲರ ಮೇಲೂ ಹಲ್ಲೆ ಮಾಡೋದು, ಬೈಯೋದು ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಏನು ಪ್ರಕಾಶ್ ಬೊಮ್ಮಾಜಿ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಆಧಾರ ಮೇಲೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅದನ್ನು ಬಿಟ್ಟು ಅವರ ಎಲ್ಲರ ಮೇಲೆ ಜಗಳ ಮಾಡಿ ಪೊಲೀಸವ್ರಿಗೆ ಕಡಿದು ಬೈದು ಅವರೇ ಎಲ್ಲ ಮಾಡ್ಕೊಂಡಿದ್ದಾರೆ. ನಾನನ್ನೋದು ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವ್ರಿಗೆ ನಾನು ಒಂದೇ ರಿಕ್ವೆಸ್ಟ್ ಮಾಡೋದು, ಕೂಲಂಕುಷವಾಗಿ ಟೋಟಲ್ ಅವ್ರ ಮೇಲೆ ಎಷ್ಟು ಕೇಸ್ ಅದಾವು ಏನದು ಎಲ್ಲ ಇನ್ಕ್ವೈರಿ ಮಾಡಿ. ಈಗಲ ಬರೀ ಒಬ್ಬರನ್ನು ಬಂಧಿಸಿದ್ದಾರೆ, ಇಡೀ ಫ್ಯಾಮ್ಲಿಯನ್ನು ಇನ್ಕ್ವೈರಿ ಮಾಡಿ ಅವರನ್ನು ಬಂಧಿಸಬೇಕಂತ ನಾನು ಕೇಳ್ಕೊತೇನೆ.
ಮೇಡಮ್, ಈಗ ಆ 9 ಕೇಸ್ಗಳು ನಿಮ್ ಜೊತೆಗಿದ್ದಾಗ ಆಗಿದ್ದು, ನೀವೇ ನಿಮ್ ಕುಮ್ಮಕ್ಕಿನಿಂದ ಕೇಸ್ ಆಗ್ಯಾವ ಅಂತ ಹೇಳ್ತಾರೆ.
ಸೇಮ್ ಮೊದಲು 10 ವರ್ಷದಿಂದ ಅವ್ರು ನಿಮ್ ಜೊತೆಗಿದ್ದಾಗಲೇ ಕೇಸ್ ಆಗಿದಾವೆ, ನಿಮ್ ಕುಮ್ಮಕ್ಕಿಂದ ಕೇಸ್ ಆಗಿರೋದಂತ.
ಪೊಲೀಸರೆಲ್ಲ ಕಂಟ್ರೋಲ್ ಇಟ್ಕೊಂಡ್ರಿ ಅಂತ ಅಲ್ಲಿ.
ಅವಾಗ ಕಾಂಗ್ರೆಸ್ನಾಗಿದ್ರು ನಿಮ್ ಪರವಾಗಿ ಕೆಲಸ ಮಾಡಿದಕ್ಕೆ
ಅಲ್ಲ, ಅವಾಗ ಕಾಂಗ್ರೆಸ್ ಬಿಜೆಪಿ ಬಂದಿರ
ಹೌದ್ರಿ?
ಆಗ್ಯಾವಂತ.
ಹಾಂ ಹಾಂ.
ಅಂತೇಳಿ ಈ ಮತ್ತೆ ಉಲ್ಟಾ ಕೇಸ್ ಮಾಡಿಸ್ತಾ ಇದ್ದೀರಿ ನೀವು ಅಂತ.
ಅಲ್ಲ, ಈಗ 3 ಸಲ ಆರಿಸಿ ಬಂದಿದ್ವಿ, ಮತ್ತು ಯಾರ ಮೇಲೆ ಯಾಕಾಗಿಲ್ಲ, ಇವ್ರ ಮೇಲೆ ಅಷ್ಟೇ ಯಾಕೆ ಆಗ್ತೈತಿ ಕೇಸ್?
ಅಲ್ಲಿ ನಿಮ್ ಜೊತೆಗಿದ್ರು ನಿಜ ಅವರು.
ನಮ್ಮ ಜೊತೆ ಇಲ್ಲ ಅಂತಲೇ ಹೇಳಕತ್ತೀವಿ. ಅವ್ರ ಜೊತೆ ಬಂದಿದ್ದಕ್ಕೆ ಪಬ್ಲಿಕ್ ಕಂಪ್ಲೇಂಟ್ ಮಾಡಿದ್ದಾರೆ, ಇವ್ರು ಯಾಕೆ ಬರ್ತಿದ್ದಾರೆ ಅಂಥೇಳಿ. ಹಂಗೆ ಈಗ ಪಬ್ಲಿಕ್ನು ಎಲ್ಲ ನೋಡಿ ಓಟ್ ಹಾಕ್ತಾರಲ್ಲ, 3 ಸಲ ಆರಿಸಿ ಬರೋಕೆ ಏನಾದರೂ ಒಂದು ಕಾರಣ ಇರಬೇಕಲ್ಲ. ಇವ್ರದ್ದು ಕ್ಯಾರೆಕ್ಟರ್ ಸರಿ ಇಲ್ಲ, ಇವರೆಲ್ಲ ಗಾಂಜಾ ಸೇರ್ ಮಾಡೋರು, ಡ್ರಿಂಕ್ಸ್ ಮಾಡೋರು, ಇಂಥವ್ರ ಬಗ್ಗೆ ಅವರು ಇಷ್ಟು ಶಾಸಕರು ಸಪೋರ್ಟ್ ಮಾಡ್ತಾರಂದರೆ ಇದು ನಮ್ಗೆ ಭಾಳ ಅಸಹ್ಯ ಅನ್ನಿಸ್ತಾ ಇದೆ.
ಸೇಮನ
ಮತ್ತು ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಭಾಳ ಒಳ್ಳೆಯ ಗೌರವಧನ ಇದೆ. ಅದಕ್ಕೆ ನಾನು ಪೊಲೀಸರಿಗೂ ನಾನು ಧನ್ಯವಾದ ಹೇಳ್ತೇನೆ ರೀ.
ಗಮನ ತಂದೆ, ಸೇಮರ ಗಮನ
ಈಗ ನಮ್ಮ ಲೀಡರ್ಸ್ಗಳೆಲ್ಲ ಹೋಗಿ ನಮ್ಮ CM ಅವ್ರ ಗಮನಕ್ಕೂ ತಂದಿದ್ದಾರೆ.
ಅಲ್ಲ ಮೇಡಮ್, ಅವ್ರ ಕುಟುಂಬ ನಿಮ್ಮನ್ನು ಬಂಧನ ಮಾಡ್ಬೇಕಂತ ಹೇಳ್ತಿದೆ ಮೇಡಮ್, ನೀವೇನು ತಪ್ಪು ಮಾಡಿದ್ರಿ
ಅವ್ರಿಗೆ
ಆಯ್ತು,
ಅಂತ?
ಈಗ ಯಾವ ಕೇಸ್ ಮೇಲೆ ಬಂಧನ ಮಾಡ್ತಾ ಮಾಡ್ಲಲ್ಲ, ಏನೈತಿ ಹೊರಗೆ ಬರಲಿಲ್ಲ, ಯಾರೇನು ಮಾಡಿದಾರೆ ಅಂತೇಳಿ ಸುಮ್ಮನೆ ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರಲ್ಲ, ಇನ್ಕ್ವೈರಿ ಮಾಡಿರಿ.
ಸತ್ಯಾಸತ್ಯ ಪರಿಶೀಲನೆ ಮಾಡಲಿ, ಅವ್ರು ತಪ್ಪು ಮಾಡಿದವ್ರನ್ನೂ ಬಂಧಿಸ್ಬೇಕು.
ನಾ ಏನು ಕೊಟ್ಟಿನಿ ಕಂಪ್ಲೇಂಟು, ಪಬ್ಲಿಕ್ ಏನು ಕಂಪ್ಲೇಂಟ್ ಕೊಟ್ಟು, ನಾನು ಕಂಪ್ಲೇಂಟ್ ಕೊಟ್ಟಿದ್ದು ನನಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತ ನಾನು ಕಂಪ್ಲೇಂಟ್ ಕೊಟ್ಟೀನಿ. ಪ್ರಕಾಶ್ ಬೊಮ್ಮಾಜಿ ಅವರು ನನಗೆ ಹೊಡೆದಿದ್ದು ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರ ಗಾಯ ಆಗಿದೆ, ರಕ್ತ ಬರಿತಾ ಇದೆ. ಮತ್ತು ರಾತ್ರಿ ಒಂದು ಸಲ ಅಲ್ಲ ಎರಡು ಸಲ ಹೊಡಿತಾರೆ, ಮತ್ತು ರಾತ್ರಿ ಹೋಗಿ ಅವ್ರ ಮನೆಗೆ ಹೋಗಿ ಹೊಡಿತಾರೆ. ಮತ್ತು ಅವರು ಕೊಟ್ಟಿದ್ದ ಇದ್ರ ಮೇಲೇ FIR ಮಾಡಿದ್ದಾರೆ, 307 ಮಾಡಿದ್ದಾರೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ. ಓಕೆ ರೀ, thank you.